ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ಜಗಾಲೆಲ್ಲ ಬ್ರೋವ ಪ್ರಭೋ ನೀವಿಗಾವ. ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಸದಾ ಸುಪ್ರಕಾ.
ಧನ್ಯ ಧನ್ಯವಾದಗಳು, ಸಮಯ ಮುಗೀತು, ಬನ್ನಿ. ಈಗ ಹಿರಿಯೂರು ತಾಲೂಕಿಂದ ಮತ್ತೊಬ್ಬ ಸ್ಪರ್ಧಿ ಗಾಯತ್ರಿ ಬಾಯಿ ಅವರಿಂದ.
ಹರ ನಮಃ ಪಾರ್ವತಿ ಪತೇ, ಹರ ಹರ ಮಹಾದೇವ ಶಂಭೋ. Thank you, ಧನ್ಯವಾದ.
ಗಾಯತ್ರಿ ಬಾಯಿ ಅವರು ಹಿರಿಯೂರಿನಿಂದ ಚಲನಚಿತ್ರಗೀತೆ ಹಾಡ್ತಾ ಇದ್ದಾರೆ.
ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮ, ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ. ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ. ನಾನಾಗ ಭಾವದೊಳೆಯ ಅಲೆಯಲ್ಲಿ ತೇಲಿದೆ, ಅಲೆಯಲ್ಲಿ ತೇಲಿ ತೇಲಿದೆ ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ದಾರೀಲಿ ನೆನೆದೆ ಕೈ ಹಿಡಿದೆ ನೀನು ತಣ್ಣಾಗ ಅಂತ ನಾ ತಿಳಿದು, ಬಿಡವಲ್ಲಿ ಇನ್ನೋನು ಬೂದಿ ಮುಚ್ಚಿದ ಕೆಂಡಾಯಿದಂತ ಹೊಳೆದು, ಮುಗಿಲಿನ ಕಪ್ಪಳಿಸಿ ನೆಲಕ ಬಿದ್ದರ ನರಕ ನಲೆ ಎಲ್ಲಿಂದ. ಹಾಗಾದಿ ಮಾತು ನಂಬಿ ನಾನು ದೇವರಂತ ತಿಳಿದ ಏನ ನೀ ನನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇಬ್ಬನಿ ತೊಳೆದರು ಹಾಲು ತೀದ ಕವಳ ಕಾಂತೆಯ ಹಣ್ಣು, ಹೊಳೆ ಹೊಳೆಯಲಿ ಕವಳಿದಂತ ಕಣ್ಣು ಏಳ ನೀನು ನಿನ್ನ ಕಣ್ಣು. ದಿಗಿಲಾಗ ಅನ್ನತದ ಜೀವ ನಿನ್ನ ಕಣ್ಣಾರೆ ಕಂಡು ಹೊಮ್ಮಿಗಿಲ, ಹುಣಿವಿ ಚಂದಿರನ ಹೆಣ ಬಂತು ಮುಗಿಲಾಗ ತೇಲತ ಹಗಲ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. Thank you.
ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇ ಹಬ್ಬವಾಗುವುದೇನ ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಬೊಟ್ಟ ಹೇಳ ಉತ್ತಾರವ. ನೀರಲೆಯ ನಿಧಿಗೆಂಡ ಸತ್ಯವೇ ಈ ಅಭ್ಯಂಜನವೆನ್ನೂ ನಿತ್ಯವೇ, ಒಳ್ಳೆ ಗಮ ಗುಡುತಿಯಲ್ಲೇ ಸೀಗೆ ನಿನ್ನ ವಾಸನೆ ಹರಡಿರಲಿ ಹೀಗೆ. ನೀರಲೆಯ ನಿಧಿಗೆಂಡ ಸತ್ಯವೇ ಈ ಅಭ್ಯಂಜನವೆನ್ನೂ ನಿತ್ಯವೇ, ಒಳ್ಳೆ ಗಮ ಗುಡುತಿಯಲ್ಲೇ ಸೀಗೆ ನಿನ್ನ ವಾಸನೆ ಹರಡಿರಲಿ ಹೀಗೆ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮೊಬ್ಬು ಹರಿಯುವುದೇನ ಹಬ್ಬವಾಗುವುದೇ.
ಧನ್ಯವಾದಗಳು ಉಮಾ ಅವರಿಗೆ. ಮೇಡಮ್, ಸಮಯ ಮುಗೀತು, ಸಮಯ ಮುಗೀತು.
ರವ್ವ ಕೋಲನ್ನ ಕೋಲೆ, ಅವರೆಂಗೆ ಬದುಕು ಮಾಡುತ್ತಾರವ್ವ ಕೋಲನ್ನ ಕೋಲೆ. ಅತ್ತೆಗೆ ಅತ್ತೆ ಕಿವುಡಿ, ಮಾವಾಗೆ ಮಾವ ಕಿವುಡ, ಮನೆಗೆ ಬಂದ ಸೊಸೆ ಕಿವುಡೆವ್ವ ಕೋಲನ್ನ ಕೋಲೆ. ಮನೆಗೆ ಬಂದ ಸೊಸೆ ಕಿವುಡೆವ್ವ ಕೋಲನ್ನ ಕೋಲೆ. ಅತ್ತೆವ್ವ ಅತ್ತೆವ್ವ ಬುತ್ತಿಯ ಕಟ್ಟಿಕೊಡು, ನನ್ನ ಗಂಡಗ್ನ ಬುತ್ತಿಯ ವೈತಿನಿ ಕೋಲನ್ನ ಕೋಲೆ. ನನ್ನ ಗಂಡಗ್ನ ಬುತ್ತಿಯ ವೈತಿನಿ ಕೋಲನ್ನ ಕೋಲೆ. ಹೊಲ್ದಾಗಿನ್ ರಾಗಿ ಪೈರು ಸಜ್ಜಾಗಿ ಬೆಳೆದಾವ, ನಿನ್ನ ಮೂಗಿಗ್ ನತ್ತು ಮಾಡಿಸ್ತೀನಿ ಪೋರಿ ಕೋಲನ್ನ ಕೋಲೆ. ನಿನ್ನ ಮೂಗಿಗ್ ನತ್ತು ಮಾಡಿಸ್ತೀನಿ ಪೋರಿ ಕೋಲನ್ನ ಕೋಲೆ. ಅತ್ತೆವ್ವ ಅತ್ತೆವ್ವ ನಾ ಮಾಡ್ದ ತಪ್ಪೇನು, ನಿನ್ನ ಮಗ ನನ್ನ ಮೂಗ ಕೊಯ್ತಾನಂತೆ ಕೋಲನ್ನ ಕೋಲೆ.
ಧನ್ಯವಾದಗಳು ಪ್ರೇಮಲತಾ ಅವರಿಗೆ. ಈಗ ಚಿತ್ರ
ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಆರೆಲೆ ಮಾವಿನ ಬೇರ ಇರುವೋಳೆ ವಲ್ಗದ ಸದ್ದಿಗೆ ವಾದಗೋಳೆ ನಿಂಬಿಯ ವಲ್ಗದ ಸದ್ದಿಗೆ ಒದಗೋಳೆ ಸರಸ್ವತಿಯೇ ನಮ್ ನಾಲಿಗೆ ತೊಡರ ಬಿಡಿಸವ್ವ ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ ಎಂಟೆಲೆ ಮಾವಿನ ಗಂಟಾಗಿ ಇರುವೋಳೆ ಗಂಟೆ ಸದಿಗೆ ವಾದಗೋಳೆ ನಿಂಬಿಯ ಗಂಟೆಯ ಸದ್ದಿಗೆ ಒದಗೋಳೆ ಸರಸ್ವತಿಯೇ ನಮ್ ಗಂಟಲ ತೊಡರ ಬಿಡಿಸವ್ವ ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ ಕಲ್ಲವ್ವ ಮಾತಾಯಿ ಮಲ್ಲವ್ವ ರಾಗಿಯ ಜಲ್ಲ ಜಲ್ಲನೆ ಉದುರವ್ವ ನಿಂಬಿಯ ಜಲ್ಲ ಜಲ್ಲನೆ ಉದುರವ್ವ ನಾ ನಿನಗೆ ಬೆಲ್ಲದಾರತಿ ಬೆಳಗೇನು ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ.
ಧನ್ಯವಾದಗಳು ಅವ್ರಿಗೆ. ಸಮಯ ಮುಕ್ತಾಯ ಆಗಿದೆ. ಈಗ.
ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ, ಪ್ರೀತಿಯ ಪರಿವಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ. ಮರಿ ಎಂದರೆಂಗ ಮರಿ ಎಂದರೆಂಗ ಮರಿಯಲಿ ಗೆಳೆಯ, ಮರಿ ಎಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆನ್ನ ಗೆಳೆಯ ಮರಿಯಲೆನ್ನ ಗೆಳೆಯ. ಬದುಕೆಂದರೆಂಗ ಬದುಕಲಿ ಗೆಳೆಯ, ಬದುಕಲೆನ್ನ ಬೆಳುಕ ಬದುಕಲೆನ್ನ ಗೆಳೆಯ. ಪ್ರೀತಿಯ ಪರಿವಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ. ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಹೊಟ್ಟೆ ಹಸಿಯೋದಿಲ್ಲ ನಿದ್ದೆ ಹಂಗ ಹತ್ತತೈತಿ, ನಿದ್ದೆ ಹತ್ತಿದಾಗ ಬ್ಯಾಡ ದೆಬ್ಬಿಸತೈತಿ. ಆಕಿ ಮಾರತೀರ ಆಕಿ ಮಾರತೀರ ಆಕಿ ಮಾರತೀರ ಬೇಕೇನೋ ಗೆಳೆಯ, ಮರಿತಾಳೆನೋ ಗೆಳೆಯ ಮರಿತಾಳೆನೋ ಗೆಳೆಯ. ಆಕಿ ಮರಳಿ ಸಿಕ್ಕಾಳೆನೋ ಗೆಳೆಯ ಸಿಕ್ಕಾಳೆನೋ ಗೆಳೆಯ ಸಿಕ್ಕಾಳೆನೋ ಗೆಳೆಯ. ಪ್ರೀತಿಯ ಪರಿವಳ ಹರಿ ಹೊತ್ತು ಮಾಡಿ ಹೊತ್ತು ಗೆಳೆಯ.
ದಿನಕ್ಕೊಂದು ಸಾರಿ ನಂಗೆ ಭೇಟಿಯಾಗುತ್ತಿದ್ದಿ, ಮುದ್ದು ಮುದ್ದು ಮಾತನಾಡಿ ಮನ್ಸ ತಣ್ಸತಿದ್ದಿ. ಭೇಟಿಯಾದಾಗೊಮ್ಮೆ ಬೆಲ್ಲ ಕೊಲ್ಲ ಕೊಡುತ್ತಿದ್ದಿ, ಖುಲ್ಲ ಹೇಳ್ತೀನಿ ಸಿಗೋದಿಲ್ಲ ಎಂತ ಪ್ರೀತಿ. ಆಕಿ ಮರತಿರ ಆಕಿ ಮರತಿರಬೇಕೇನೋ ಗೆಳೆಯ, ಮರಿತಾಳೆನೋ ಗೆಳೆಯ, ಮರಿತಾಳೆನೋ ಗೆಳೆಯ. ಆಕಿ ಮರಳಿ ಸಿಕ್ಕಾಳೆನೋ ಗೆಳೆಯ, ಸಿಕ್ಕಾಳೆನೋ ಗೆಳೆಯ, ಸಿಕ್ಕಾಳೆನೋ ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ.
ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣುತ್ತಾಳೆ ಚೆಲ್ವೇಯವ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣುತ್ತಾಳೆ ಚೆಲ್ವೇಯವ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ. ಅಂತ ಇಂಥ ಹುಡುಗಿ ಎಲ್ಲ ಇಂಥ ಹುಡುಗಿ ಎಲ್ಲೂ ಇಲ್ಲ, ಇಂಥ ಉಳ್ಳ ಮತ್ತೆಲ್ಲೂ ಕಾಣೇನಲ್ಲ. ಅಂತ ಇಂಥ ಹುಡುಗಿ ಎಲ್ಲ ಇಂಥ ಹುಡುಗಿ ಎಲ್ಲೂ ಇಲ್ಲ, ಇಂಥ ಉಳ್ಳ ಮತ್ತೆಲ್ಲೂ ಕಾಣೇನಲ್ಲ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣುತ್ತಾಳೆ ಚೆಲ್ವೇಯವ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ. ಹಸಿರು ಲಂಗ ತೊಟ್ಟಳವ್ವ, ಬಿಳಿಯ ರೌಕೆ ಹಾಕಳವ್ವ, ಕೆಂಪು ದಾವಣಿ ಮೇಲೆ ಹಾಕಳವ್ವ. ಹಸಿರು ಲಂಗ ತೊಟ್ಟಳವ್ವ, ಬಿಳಿಯ ರೌಕೆ ಹಾಕಳವ್ವ, ಕೆಂಪು ದಾವಣಿ ಮೇಲೆ ಹಾಕಳವ್ವ. ತುಂಬು ಅರೆಯವಯ್ಯಾರಿಯವ, ತಳುಕು ಬಳುಕು ಅಂತ ನಡೀತಾಳವ. ತುಂಬು ಅರೆಯವಯ್ಯಾರಿಯವ, ತಳುಕು ಬಳುಕು ಅಂತ ನಡೀತಾಳವ. ಅಂತ ನಡಿಗೆಯಲ್ಲೂ ಎಂತ ಚಂದ ಕಾಣುತ್ತಾಳೆ ಚೆಲ್ವೇಯವ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳು, ಎಂತ ಚಂದ ಕಾಣುತ್ತಾಳೆ ಚೆಲ್ವೇಯವ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ. ಮಂದಿ ಅವಳನ್ನ ನೋಡಿರುವಾಗ ಎಲ್ಲರ ಮಧ್ಯೆ ಅವಳಿರುವಾಗ ದಾರಿ ಬಿಡಿ ಎಂದು ಕೇಳಿದಾಗ, ಮಂದಿ ಅವಳನ್ನ ನೋಡಿರುವಾಗ ಎಲ್ಲರ ಮಧ್ಯೆ ಅವಳಿರುವಾಗ ದಾರಿ ಬಿಡಿ ಎಂದು ಕೇಳಿದಾಗ, ಯಾವನ್ನ ಕಿಲಾಡಿ ಮಾತು ಕೇಳಿದಾಗ ಎಂತ ಚಿತ್ತ ಅವಳ ತಾಳಿಲ್ಲವ, ಅಂತ ಸಿಟ್ಟಿನಲ್ಲೂ ಎಂತ ಚಂದ ಕಾಣುತ್ತಾಳೆ ಚೆಲ್ವೆ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳು, ಎಂತ ಚಂದ ಕಾಣುತ್ತಾಳೆ ಚೆಲ್ವೆ, ಅವಳೆಂತ ಚಂದ ಕಾಣುತ್ತಾಳೆ ಚೆಲ್ವೇಯವ.
ಧನ್ಯವಾದ.
ತಾನೋ ತಾನಂದನ್ನೋ ತಾನೋ ಟೆಂಕಣ ಬಡಗಣ ಯಾವುದ ಮೇಲೊಂಜಂಗಮ ಕೋಟೆಯ ಮೇಲಲ್ಲೋ, ಟೆಂಕಣ ಬಡಗಣ ಯಾವುದ ಮೇಲೊಂಜಂಗಮ ಕೋಟೆಯ ಮೇಲಲ್ಲೋ, ಹೋ ಜಂಗಮ ಕೋಟೆ ಒಳಗೆ ಇರುವ ಬನ್ನಿ ಮಕ್ಕಳೇ ಮಡಿಲಲ್ಲೋ, ಜಂಗಮ ಕೋಟೆ ಒಳಗೆ ಇರುವ ಬನ್ನಿ ಮಕ್ಕಳೇ ಮಡಿಲಲ್ಲೋ, ತಂದನ್ನೋ ತಾನೋ ತಾನಂದನ್ನೋ ತಾನೋ, ತಂದನ್ನೋ ತಾನೋ ತಾನಂದನ್ನೋ ತಾನೋ.
ಹಟ್ಟಿಗೆ ಜಂಗಮ ಬಂದವನೇ ಬಾಗಿಲ ಬಳಿಯಲಿ ನಿಂದವನೇ, ಹಟ್ಟಿಗೆ ಜಂಗಮ ಬಂದವನೇ ಬಾಗಿಲ ಬಳಿಯಲಿ ನಿಂದವನೇ, ಬಂದ ಜಂಗಮ ನಿಂದವನೇ ದುರು ದುರು ಒಳಗೆ ನೋಡವನೇ, ಬಂದ ಜಂಗಮ ನಿಂದವನೇ ದುರು ದುರು ಒಳಗೆ ನೋಡವನೇ. ಆಹಾ ತಂದನ್ನೋ ತಾನೋ ತಾನಂದನ್ನೋ ತಾನೋ, ತಂದನ್ನೋ ತಾನೋ ತಾನಂದನ್ನೋ ತಾನೋ. ಕಣ್ಣಿಲ್ಲದ ಮುದುಕಿಗೆ ಕಲ್ಮಣ್ಣು ಹುರುಳಿ ಕೊಟ್ಟೆಲ್ಲೆ, ಕಣ್ಣಿಲ್ಲದ ಮುದುಕಿಗೆ ಕಲ್ಮಣ್ಣು ಹುರುಳಿ ಕೊಟ್ಟೆಲ್ಲೆ, ಕಲ್ಮಣ್ಣು ಹುರುಳಿ ಕೊಟ್ರದ್ರಿಂದ ಕಣ್ಗಳಲ್ಲಾಡೋ ಮಗನಿಲ್ಲೆ, ಕಣ್ಗಳ ಹುರುಳಿ ಕೊಟ್ಟಿದ್ರಿಂದ ಕಣ್ಗಳಲ್ಲಾಡೋ ಮಗನಿಲ್ಲೆ.
ಧನ್ಯವಾದಗಳು ನಾಗರಾಜ್ ಅವರಿಗೆ.
ಆಹಾ ತಂದನ್ನು ತಾನು.
ಮನ್ಸ ನೀನಿರೋದು ಮೂರು ದಿವಸ, ಒಳಿತು ಮಾಡು ಮನ್ಸ ನೀನಿರೋದು ಮೂರೇ ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನ್ಸ ನೀನಿರೋದು ಮೂರು ದಿವಸ, ಒಳಿತು ಮಾಡು ಮನ್ಸ ನೀನಿರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆ ಹಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ.
ಧನ್ಯವಾದಗಳು ಹರೀಶ್ ಅವರಿಗೆ.
ಬರಲು ಏನು ತಂದೆ, ಬರದು ಏನು ಹಿಂದೆ.
ಈಗ ಮೊಣಕಾಲ್ಮೂರು ತಾಲೂಕಿಂದ ಮಲ್ಲಯ್ಯ ಅವರಿಂದ, ಮೊಣಕಾಲ್ಮೂರು ತಾಲೂಕ್ ಮಲ್ಲಯ್ಯ. ಕಳ್ಕೊಂಡಿದ್ದವರು ಇಲ್ಲಿ ಬಂದು ತಗೋಬಹುದಾಗಿದೆ.
ನಾಗ ನಿನ್ನ ಗಂಡನ ಮನೆಗೆ ತಂಗಿ ನೀನು ವರಟೋಗುವಾಗ ತುದಿ ಸೆರಗಿರಲಿ ಹುಬ್ಬಿನ ಮ್ಯಾಗ ಬಂದು ನಿಲ್ಲಬೇಡ ಬಾಗಿಲದಾಗ. ತುದಿ ಸೆರಗಿರಲಿ ಹುಬ್ಬಿನ ಮ್ಯಾಗ ಬಂದು ನಿಲ್ಲಬೇಡ ಬಾಗಿಲದಾಗ. ತಿಳ್ಕೊಂಡ ನಡಿನಿ ಅಂತರಂಗದಾಗ, ತಿಳ್ಕೊಂಡ ನಡಿನಿ ಅಂತರಂಗದಾಗ. ಸತ್ಯವಾನ ಸತಿ ಸಾವಿತ್ರಿಯಂಗ ನೀರಯಾಕ ನೀರಯಾಕ ನಿನ್ನ ಕಣ್ಣಾಗ. ಹುಚ್ಚ ಗಂಡನೆಂದು ತಿಳಿಯಬೇಡ ಭಕ್ತಿಯಿಂದಲೇ ನೋಡುವವನ. ಹುಚ್ಚ ಗಂಡನೆಂದು ತಿಳಿಯಬೇಡ ಭಕ್ತಿಯಿಂದಲೇ ನೋಡುವವನ. ಮುಕ್ತಿ ಸಿಗುವುದು ಅವನಿಂದ ನಿನಗ, ಮುಕ್ತಿ ಸಿಗುವುದು ಅವನಿಂದ ನಿನಗ. ಸತ್ಯವಾನ ಸತಿ ಸಾವಿತ್ರಿಯಂಗ ನೀರಯಾಕ ನೀರಯಾಕ ನಿನ್ನ ಕಣ್ಣಾಗ. ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ಕನಕಾಭರಣ ಯಾಕವ್ವ ನಿನಗ ಬಂಗಾರದೊಳಗ ಏನಿಲ್ಲ ತಂಗಿ. ಕನಕಾಭರಣ ಯಾಕವ್ವ ನಿನಗ ಬಂಗಾರದೊಳಗ ಏನಿಲ್ಲ ತಂಗಿ. ಕಟ್ಟಿದ ಕರಿಮಣಿ ಗಟ್ಟಿಯಾಗಿ ಇರಲೆಂದು, ಕಟ್ಟಿದ ಕರಿಮಣಿ ಗಟ್ಟಿಯಾಗಿ ಇರಲೆಂದು ಸದಾ ಬೇಡುವೆನು ಶಿವ ಶಾಂಭವಲಿ.
ಜಾಲಿಯ ಮರವು ನೆರಳಲ್ಲ ಹೆಣ್ಣಿಗೆ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ. ಜಾಲಿಯ ಮರವು ನೆರಳಲ್ಲ ಹೆಣ್ಣಿಗೆ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ. ನೆರೆಮಾನೆ ಸಿರಿದೇವಿ ನೀನಾಗೆ ನನ್ನ ಮಗಳೇ, ನೆರೆಮಾನೆ ಸಿರಿದೇವಿ ನೀನಾಗೆ ನನ್ನ ಮಗಳೇ. ಮನೆಯೋಳು ಭೇದ ಬಗಿಬ್ಯಾಡ ನನ್ನ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ, ತುಂಬಿದ ಮನೆಯ ಒಡಿಬ್ಯಾಡ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ ಹೆಣ್ಣಿಗೆ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ. ಮಾದ್ಗುಂಟೆ.
ಈಗ ಕೊನೆಯ ಸ್ಪರ್ಧೆ ಹೊಸದುರ್ಗ ತಾಲೂಕಿಂದ ಮಂಜುನಾಥ್. ಬೈಕ್ ಬೇಕಮ್ಮ.
ಜನಪದ ಗೀತೆ. ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾವಡಿಗೆ ಮಾಡಿ ಫಲವೇನು, ಯಾವಡಿಗೆ ಮಾಡಿ ಫಲವೇನು ಮಾವನ ಮಗಳೇ, ಮಾತಾಡ ನಂದರೆ ಮನೆ ದೂರ, ಮಾತಾಡ ನಂದರೆ ಮನೆ ದೂರ. ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾವಡಿಗೆ ಮಾಡಿ ಫಲವೇನು, ಯಾವಡಿಗೆ ಮಾಡಿ ಫಲವೇನು ಮಾವನ ಮಗಳೇ, ಮಾತಾಡ ನಂದರೆ ಮನೆ ದೂರ, ಮಾತಾಡ ನಂದರೆ ಮನೆ ದೂರ. ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದುಳ್ಳಿ ಮಾವನ ಮಗಳೇ, ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದುಳ್ಳಿ ಮಾವನ ಮಗಳೇ, ಮಾತಾಡ ನಂದರೆ ಮನೆ ದೂರ, ಮಾತಾಡ ನಂದರೆ ಮನೆ ದೂರ. ನಿಂಬೆಯ ಹಣ್ಣಿನಂಗೆ ಮೈಯೆಲ್ಲ ಕೆಂಬಾಳೆ, ನಿಂಬೆಯ ಹಣ್ಣಿನಂಗೆ ಮೈಯೆಲ್ಲ ಕೆಂಬಾಳೆ, ಹಂಬಲ ಬಿತ್ತಲ್ಲ ನಿನ್ನ ಮ್ಯಾಲ, ಹಂಬಲ ಬಿತ್ತಲ್ಲ ನಿನ್ನ ಮ್ಯಾಲ ಮಾವನ ಮಗಳೇ, ಮಾತಾಡ ನಂದರೆ ಮನೆ ದೂರ, ಮಾತಾಡ ನಂದರೆ ಮನೆ ದೂರ. ಧನ್ಯವಾದಗಳು.
ಧನ್ಯವಾದಗಳು ಮಂಜುನಾಥ್ ಅವರಿಗೆ.
ಫುಲ್ ಫ್ರೀ. ಹಂಗೆ ಎಲ್ಲ ನಮ್ಮ ಅಧಿಕಾರಿಗಳು ನಮ್ಮನ್ನು ಇವತ್ತು ಫ್ರೀ ಬಿಟ್ಟಿದ್ದಾರೆ. ಏ ನೋಡ್ಕೊಂಡು ನನ್ನ ಕೈ ಇವತ್ತು ಏನು ಏನೇ ಆಗಲಿ ಯಾರು ಯೋಚನೆ ಮಾಡಬೇಡ್ರಿ, ಏನೇ ಬರಲಿ ಕಂದಾಯ ಮಾತೆಗೆ ಜೈ. ಅದು ಯಾರು? ಅದು ಸಿದ್ದೇಶ, ಏ ಭೂಮಿ ಸಿದ್ದೇಶ ಏನು ಫೋನ್ ಮಾಡಿರೋದು? ಏ ಮೋಹಿನಿನೂ ಇಲ್ಲ ಮೋಹಿನಿನೂ ಇಲ್ಲ, ಇವತ್ತು ಫ್ರೀ, ನಾನು ಬರಲ್ಲ, ಯಾಬೆಟ್ಟು ಕೊಡಲ್ಲ, ಏನೂ ಕೊಡಲ್ಲ. I am free boy. ಏಯ್ ಹಲೋ, ಯಾರು? ಹಲೋ ಯಾರು? ಸರ್ವೆ ರಮೇಶ. ಏ ಪೋಡಿನೂ ಇಲ್ಲ ಗಿಡಿನೂ ಇಲ್ಲ, ಬರಲ್ರಿ ನಾನು ನೋಡ್ಕೊಳ್ಳೋಣ ಆಮೇಲೆ ನಾಳೆ. ಇಡು ಫೋನ್ ಅಷ್ಟೇ. ನಾನು I am free bar, I am free bar. ಯಾಕಪ್ಪ ಅಂದ್ರೆ ಇವತ್ತು ನಾವು ಕಂದಾಯ ದಿನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಡಿ ಸಿ ಸಾಹೇಬ್ರೆ ಅನುಮತಿ ಕೊಟ್ಟಿದ್ದಾರೆ. ಇವತ್ತೆಲ್ಲ ಕೆಲಸ ಬಿಟ್ಟು ನಮ್ಮ ಎಂಜಾಯ್ I am enjoy.
ಧನ್ಯವಾದಗಳು ಮಿಸ್ಟರ್ ಜಗನ್ನಾಥ್ ಸರ್ ಅವರಿಗೆ.
ಪರಿಚಿತವಾದಂತಹ ಒಂದು ಪದ್ಯ, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು. ಎಲ್ಲರೂ ಕೇಳಿದ್ರಲ್ಲ ಪದ್ಯ? ಇದೇ ಪದ್ಯವನ್ನು ಒಬ್ಬ ಹಿಂದೂಸ್ತಾನಿ ಗಾಯಕ ಅನ್ನೋ ಕೈಗೆ ಕೊಟ್ಟರೆ ಹೇಗೆ ಆಡ್ತಾನಂತ. ಹೈ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ ತೀರ್ಥ ಬೇಕೆ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು. ಅದನ್ನೇ ಈಗ ವೆಸ್ಟರ್ನ್ ಸ್ಟೈಲ್ ಆಡಿದಾಗ, ವೆಸ್ಟರ್ನ್ ವೆಸ್ಟರ್ನ್ ಗೊತ್ತಿದೆ ಇಲ್ಲ? ಹೇ ಹಾಯ್ ಮಾರಿ ಹಾಯ್ ಮಾರಿ, ತಿಂಡಿ ಬೇಕೇ ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು. ಇದೊಂದು ವೆಸ್ಟರ್ನ್ ಸ್ಟೈಲ್. ಹಾಗೆ ಒಂದು ಪದ್ಯ ಹೆಂಗೆ ಪೌರಾಣಿಕ ನಾಟಕದಲ್ಲಿ ಆಡ್ತಾರಲ್ಲ, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ ತೀರ್ಥ ಬೇಕೇ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು.
ಮೇಲೆ ನೋಡು ಕಂದ ಚಂದ ಮಾಮ ಬರ್ತಾವ್ನೆ, ಸುಮ್ನೆ ಮಲಗು ಕಂದ ನಿದ್ದೆಗೊಮ್ಮ ಬರ್ತಾವ್ನೆ.